ನನ್ನ ಹೆಂಡ್ರನ್ನ ನಿಮ್ಮ ಮನೆಗೆ ಕಳಿಸ್ಕೊಡ್ಬೇಕು ಅಷ್ಟೇ ತಾನೇ?
ಪಾಪು ಹೇಳೋದು ಒಂದರ್ಥದಲ್ಲಿ ಸರಿನೇ. ಹಾಗೆ
ಈ ಹೆಂಗಸ್ರೆಲ್ಲ ಹಿಂಗೆ.
ಹಲೋ, ಫಸ್ಟ್ ನೀನು ಸಿಂಧು ಆಂಟಿನ ಇಂಪ್ರೆಸ್ ಮಾಡಬೇಕು.
ನಿಮಗೆ ಫೀವರ್ ಇದೆ ಅಂತ ರಿಷಿಕಾ ಹೇಳಿದ್ಲು. ಕೋಲ್ಡು ಇದೆಯಾ?
ನಿಮ್ಮನ್ನ ಬಿಡೋದೇ ಇಲ್ಲ ಬಿಡಿ. ಎಸ್,
ಆ್ಯಕ್ಚುಲಿ ಏನೋ ಕೇಳಬೇಕು ಅಂತಿದ್ದೆ. ನೀನು ಡ್ಯಾಡು ಅಂತ ಯಾಕೆ ಕರಿತೀಯಾ?
ಪರ್ಸನಲ್ ಆಗಿ ಏನಾದ್ರು ಮಾತಾಡಿ ಅಂತ ಬಿಟ್ಟೋದ್ರೆ ಛೇ, what about my reputation?
ಅದು
ಮಾತಾಡಬೇಡ ನೀನು. ನಾ ಕೊಟ್ಟಿದ್ದ ಬಿಲ್ಡಪ್ ಎಲ್ಲ ಹಾಳಾಯ್ತು. ಛೇ, ವೇಸ್ಟ್ ಆಯ್ತು, ಎಲ್ಲ ವೇಸ್ಟ್ ಆಯ್ತು. ಶಾರದಾ, ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಬಾಯ್.
ರಿಷು, ಬ್ರೇಕ್ಫಾಸ್ಟ್ ಮಾಡಲ್ವಾ?
ಬೇಕಾಗಿಲ್ಲ,
ರಿಷು ನಿಂತ್ಕೊಂಡು ನಾನೇ ಡ್ರಾಪ್ ಮಾಡ್ತೀನಿ.
ಏನು ಬೇಕಾಗಿಲ್ಲ. ಮಾಡೋದೆಲ್ಲ ಮಾಡಿ ಡ್ರಾಪ್ ಅಂತ ಡ್ರಾಪು.
ರಿಷು, ಹೇ ರಿಷು. ಶಾರದಾ,
ಶೋರ್ದು. ಯಜಮಾನ್ರೆ, ನನ್ನಿಂದಾನೇ ನಿನ್ನೆ ಹೋಟ್ಲಲ್ಲೆಲ್ಲ ಹಾಳಾಗಿದ್ದು. ಅದಕ್ಕೆ ಪಾಪು ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು. ನಾನು ಇನ್ಮೇಲೆ ಈ ಮನೇಲಿ ಕೆಲಸ ಮಾಡಲ್ಲ.
ಶಾರದಾ,
ಈಗೇನು ಸರ್, ನನ್ನ ಹೆಂಡ್ರನ್ನ ನಿಮ್ಮ ಮನೆಗೆ ಕಳಿಸ್ಕೊಡ್ಬೇಕು ಅಷ್ಟೇ ತಾನೇ?
ಅದು ಅವ್ರಿಗೆ, ನಿನಗಲ್ಲ. ತಗೊಳ್ಳಿ.
ನೀವು ತಗೊಳ್ಳಿ.
Thank you, thank you.
ಹೊರ್ಗೆಟ್ಟಿದ್ದು.
ಒಳ್ಳೆ ಯಜಮಾನ್ರು.
ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ಕೊಂಡ್ರೋ ಏನೋ. ಪಾಪು ಸ್ಕೂಲಿಂದ ಬಂದ್ಲ ಯಜಮಾನ್ರೆ?
ಇನ್ನೂ ಹಠ ಮಾಡ್ತಾನೇ ಇದ್ದಾಳೆ. ನಾವೆಲ್ಲ ಚೆನ್ನಾಗೇ ಇದ್ದೀವಲ್ಲ, ಇದೆಲ್ಲ ಬೇಕಾ ಅಂತ ಹೇಳಿದ್ರೆ ಕೇಳ್ತಾನೇ ಇಲ್ಲ.
ಯಜಮಾನ್ರೆ, ಪಾಪು ಹೇಳೋದು ಒಂದರ್ಥದಲ್ಲಿ ಸರಿನೇ. ಹೀಗೆಲ್ಲ ಆದ್ರೆ ನಿಮಗೂ ಪಾಪುಗೂ ಒಳ್ಳೇದಾಗತ್ತೆ. ಹಾಗೆ
ಈ ಹೆಂಗಸ್ರೆಲ್ಲ ಹಿಂಗೆ, ಅವ್ರಿಗೆ ಬೇಕಾದಂಗೆ ಅವ್ರ ಮಾತನ್ನ ಅವರೇ ಬದಲಾಯಿಸ್ಕೊಂಡ್ಬಿಡ್ತಾರೆ. ನಾವು ಕೇರ್ಫುಲ್ ಆಗಿರ್ಬೇಕು.
ಜಗತ್ ಬಿಟ್ಟು ಅಂದ್ರೆ ಮಕ್ಕ ಅನ್ನೋದು ಗೋಡೆ ಕಚ್ಕೊಂಡ್ಬಿಡ್ಬೇಕು. ಕೇರ್ಫುಲ್ ಅಂತ ಕೇರ್ಫುಲ್. ಮೂರೊತ್ತು ಕುಡಿತಾ ಕುತ್ಕೊಂಡಿರ್ತೀಯ, ನಿನ್ನಂತವ್ರಿಗೆ ಬೇಸಾಕಕ್ಕೆ ಒಬ್ರು ಬೇಕು. ಅಂತದ್ರಲ್ಲಿ ಹಗ್ಲು ರಾತ್ರಿ ಕಷ್ಟಪಟ್ಟು ಒಂದ್ ಹೆಣ್ಮಗುನ ಸಾಕ್ತಾ ಇದ್ದಾರೆ. ನಮ್ಮ ಯಜಮಾನ್ರಿಗೆ ಒಂದೊಳ್ಳೆ ಜೋಡಿ ಬೇಡ್ವಾ? ದೇವಿ. ಯಜಮಾನ್ರೆ, ನಾನು ನಾಳೆಯಿಂದಾನೇ ಕೆಲ್ಸಕ್ಕೆ ಬರ್ತೀನಿ, ನೀವು ಹೊರಡಿ.
ಬರ್ತೀನಿ.
ರಿಷು, ಈಗೇನು ನಾನು ಅವಳನ್ನ ಮದುವೆ ಆಗಬೇಕು ಅಷ್ಟೇ ತಾನೇ?
ಹಲೋ, ಫಸ್ಟ್ ನೀನು ಸಿಂಧು ಆಂಟಿನ ಇಂಪ್ರೆಸ್ ಮಾಡಬೇಕು, ಆಮೇಲೆ ಮದುವೆಗಿದ್ವೆ.
ಇಂಪ್ರೆಸ್ ಮಾಡೋಣ, ಇಂಪ್ರೆಸ್ ಮಾಡೋಣ, ಇಂಪ್ರೆಸ್ ಮಾಡೋಣ, ಇಂಪ್ರೆಸ್ ಮಾಡೋಣ.
ಎಸ್! ಯೇ!
ರಿಷು, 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 ರಿಷು ಎಲ್ಲಿದ್ಯಾ?
ಏನು ಕಾಮಿಡಿ ಮಾಡ್ತೀಯಾ?
ರೆಸ್ಟೋರೆಂಟು. ಹಾಯ್.
ನಿಮಗೆ ಫೀವರ್ ಇದೆ ಅಂತ ರಿಷಿಕಾ ಹೇಳಿದ್ಲು. ಕೋಲ್ಡು ಇದೆಯಾ?
ಫೀವರಾ? ಓ, ಹಾಂ ಹಾಂ, ಇದೆ ಇದೆ.
ಪಾಪಚ್ಚಿ ಡ್ಯಾಡು.
ತಗೋ.
ಸ್ಟೀಮ್ ತಗೊಂಡಾದ್ಮೇಲೆ ಹೇಳಿ, ಕಾಫಿ ಕೊಡ್ತೀನಿ.
ಹಾಂ, ಓಕೆ ಓಕೆ.
ಸಿನ್ನು ಆಂಟಿ ಸಖತ್ ಕ್ಯಾರಿಂಗ್ ಅಲ್ವಾ ಡ್ಯಾಡು? ಕಾಫಿ ಗಮ್ಮಂತಿದೆ.
Thank you.
ದಿನದಲ್ಲಿ ಎಷ್ಟು ಸಲ ಕಾಫಿ ಕೊಟ್ಟರು ನಮ್ಮ ಡ್ಯಾಡು ಬೇಡ ಅನ್ನೋದೇ ಇಲ್ಲ.
ಹೌದಾ?
ನೀವೀಗ ಎಷ್ಟು ಚೆನ್ನಾಗಿ ಮಾಡಿದ್ರೆ ನಿಮ್ಮನ್ನ ಬಿಡೋದೇ ಇಲ್ಲ ಬಿಡಿ. ನಿಜ.
ಆ್ಯಕ್ಚುಲಿ ಏನೋ ಕೇಳಬೇಕು ಅಂತಿದ್ದೆ. ನೀನು ಡ್ಯಾಡು ಅಂತ ಯಾಕೆ ಕರಿತೀಯಾ?
ಓ ಅದಾ, his dad and door, so dad, my bravest dad.
ಹ್ಞೂ
Sindhu aunty, ನೀವು ಕಾಫಿ ಮಾಡಿದಷ್ಟು ಚೆನ್ನಾಗಿ ಅಡುಗೆನೂ ಮಾಡ್ತೀರಾ?
ಹ್ಞೂ ಅದಕ್ಕೇನಂತೆ, ಮಾಡ್ಕೊಳ್ಳೋಣ.
ಮಧ್ಯಾಹ್ನದ ಅಡುಗೆ ಪ್ರೋಗ್ರಾಮು ಇದೆ.
ಹಲೋ. ಓ ಗಾಡ್, ಸರಿ ಕಣೆ, ಬರ್ತೀನಿ, ವೆಯ್ಟ್ ಮಾಡು. ಆಂಟಿ, ನಮ್ಮ ಫ್ರೆಂಡ್ ಮನೆಯಲ್ಲೇ ಪಕ್ಕದಲ್ಲೇ ಇದೆ, ಬುಕ್ ತಗೊಂಡು ಬರ್ತೀನಿ, ವೆಯ್ಟ್ ಮಾಡಿ.
ಹ್ಮ್.
ಹಲೋ ಶಾರದಾ,
ಹೇಳ್ ಪಾಪು. ಹ್ಮ್.
ಪ್ಲಾನ್ ಸಕ್ಸಸ್, ವರ್ಕೌಟ್ ಆಗೋಯ್ತು.
ನಿಜಾನಾ?
ನಿಂಗೆ ಇವತ್ತು ಹಾಲಿಡೇ, ಎಂಜಾಯ್.
ಸರಿ ಆಯ್ತು.
ಮತ್ತೆ?
ಮತ್ತೆ ಅಡುಗೆ ರೆಡಿ ಆದಂಗಿದೆ.
ಹ್ಞೂ ಹ್ಞೂ ಆವತ್ತು ರೆಸ್ಟೋರೆಂಟು, ಇವತ್ತು ಬೆಳಿಗ್ಗೆ ಕಾಫಿ, ಈಗ ಊಟ. ಅದಕ್ಕೆ ಅಲ್ವಾ ನಾ ಬಂದಿರೋದು?
ಅದು ಇದು
ಏನು ಅದು ಇದು ಅಂತ? ಆ ಪುಟ್ಟ ಹುಡುಗಿ ಅಷ್ಟೊಂದು ಎಫರ್ಟ್ ಆಗ್ತಿದ್ದಳ್ ತಾನೆ? Why can't you try? Anyways, ಅದನ್ನು ನಾನೇ ಹೇಳ್ತೀನಿ. ನನಗೂ ನನ್ನ ಹಸ್ಬೆಂಡ್ಗೂ ಸರಿ ಬರ್ತಿಲ್ಲ ಅಂತ ಡಿವೋರ್ಸ್ ಕೊಟ್ಟೆ. ಅದೇ ಟೈಮ್ಗೆ ರಿಷು ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡಿಸಿದ್ಲು. ಎಲ್ಲೋ ಒಂದು ಕಡೆ ನಿಮ್ಮನ್ನು ನೋಡಿದಾಗ ನನಗೂ ಇಷ್ಟ ಆಯಿತು. ಆದರೆ ನೀವೇ ಅದ್ರ ಬಗ್ಗೆ ನನ್ನ ಹತ್ರ ಏನೂ ಮಾತಾಡ್ತಿಲ್ಲ. ಅದಕ್ಕೆ ನಾನೇ ಡೈರೆಕ್ಟಾಗಿ ಮಾತಾಡೋಣ ಅಂತ ಮನೆಗೆ ಬಂದೆ. ನೋಡಿ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ನಾಳೆ ಮನೆಯವ್ರ ಹತ್ರ ಬಂದು ಮಾತಾಡಿ.
ನೀವೆಲ್ಲರೂ ಇವತ್ತಿಡೀ ದಿನ ನಮ್ಮನೇಲೇ ಇದ್ದು ರಾತ್ರಿ ಊಟ ಮುಗಿಸ್ಕೊಂಡೇ ಹೋಗ್ಬೇಕು.
ಹಾಂ.
ಅನ್ಕೊಂಡಂಗೆಲ್ಲ ಆದ್ರೆ ನೀವ್ ಹೇಳೋದೇ ಬೇಡ ಅಮ್ಮ, ಇದೂನು ನಮ್ಮನೇನೆ.
ಹಾ ಸಿಂಧು, ಬಾಮ್ಮ, ತಿಂಡಿ ತರೋಣ.
ಆಮ. ಹ್ಞೂ.
ಯೇ.
ಪಾಪು, ನಾವ್ ಆಚೆ ಹೋಗೋಣ ಬಾ.
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ talkies APP.